ಇನ್ನಷ್ಟು ಶಕ್ತಿ ಸಿಗಲಿ, ವಿರೂಪಾಕ್ಷನ ಕೃಪೆ, ಹನುಮನ ಕೃಪೆ ಹೆಚ್ಚು ದೊರಕಲಿ ಅಂತ ಹಾರೈಸ್ತಾ ಆನೆಗೊಂದಿ ಕ್ಷೇತ್ರದ ಎಲ್ಲ ಪ್ರಮುಖರು ಬಂದು ಗೌರವಿಸ್ತಾ ಇದ್ದಾರೆ ವಿಶೇಷವಾದ ಕತ್ತಿಯನ್ನ ಕೊಡೋ ಮುಖೇನ. Women and child D D Tippanna sir ದಯವಿಟ್ಟು ವೇದಿಕೆಗೆ ಬರಬೇಕು. ಶುಭವಾಗ್ಲಿ.
ಅಣ್ಣ ಅಣ್ಣ, ಹೋಗೋಣ, ಆಮೇಲೆ ಮಾತಾಡಂತಂತ ಸ್ವಲ್ಪ ಪ್ಲೀಸ್.
ಹಾಗೆ ವೇದಿಕೆಯಲ್ಲಿ ಬಹಳಷ್ಟು ಜನರು ಗೌರವ ಸಮರ್ಪಣೆಯನ್ನ ಮಾಡ್ಲಿಕ್ಕೆ ಬಂದಿದ್ದಾರೆ.
ಸುಮ್ನೆ ಇಲ್ಲಿ ಮಾತಾಡ್ಕೊಂಡು.
D O B C M Vijay Kumar ಅವರು, ವಿಜಯ್ ಕುಮಾರ್ ಪಾಟೀಲ್ ರವರು ಕೂಡ ದಯವಿಟ್ಟು ಬಂದು ವೇದಿಕೆಯಲ್ಲಿ ಗೌರವ ಸ್ವೀಕರಿಸಬೇಕು. ಧನ್ಯವಾದಗಳನ್ನ ಅರ್ಪಿಸ್ತಾ ದಯವಿಟ್ಟು ಸನ್ಮಾನವನ್ನ ಮಾಡಿದಂತವ್ರು ಹಾಗೆ ಸ್ವಲ್ಪ ಬೇಗ ಬೇಗ ವೇದಿಕೆ ತೆರವುಗೊಳಿಸ್ಕೊಡ್ಬೇಕಾಗಿ ಕೋರಿಕೆ. ಸರ್, ಇಷ್ಟು ಜನ.